ಎಲ್ಲರಿಗೂ ನಮಸ್ಕಾರಗಳು. ಭೃಗು ಋಷಿಗಳು ವಿಷ್ಣು ಸರ್ವೋತ್ತಮತ್ವ ಸ್ಥಾಪಿಸಿದ ಕಥೆ ಇದು. ಹಿಂದೊಮ್ಮೆ ಸರಸ್ವತಿ ತೀರದಲ್ಲಿ ಋಷಿಗಳೆಲ್ಲ ಸೇರಿ ಒಂದು ಯಾಗವನ್ನು ಮಾಡ್ತಿದ್ದರು. ಅವರೆಲ್ಲ ಶ್ರೀ ವಿಷ್ಣುವೇ ಸರ್ವೋತ್ತಮನೆಂಬುದನ್ನು ಜಗತ್ತಿಗೆ ತಿಳಿಸಲು ಬಯಸಿ ಈ ಕಾರ್ಯಕ್ಕಾಗಿ ಭೃಗು ಋಷಿಗಳನ್ನು ನಿಯೋಜನೆ ಮಾಡ್ತಾರೆ. ಆಗ ಭೃಗು ಋಷಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರರಲ್ಲಿ ಸರ್ವೋತ್ತಮರು ಯಾರು ಅಂತ ಪರೀಕ್ಷೆ ಮಾಡೋಣ ಅಂತ ಹೇಳಿ ಪರೀಕ್ಷೆಗೆ ಇಳೀತಾರೆ. ಮೊದಲು ಭೃಗು ಋಷಿಗಳು ಸತ್ಯಲೋಕಕ್ಕೆ ಹೋಗ್ತಾರೆ. ಹೋದವರೇ ಬ್ರಹ್ಮದೇವರ ಮುಂದೆ ಸುಮ್ಮನೆ ನಿಂತ್ಕೊಳ್ತಾರಂತೆ. ಸ್ತೋತ್ರ ಮಾಡಬೇಕಾಗಿತ್ತು, ಆದರೆ ಏನು ಸ್ತೋತ್ರ ಮಾಡದೆ ಸುಮ್ಮನೆ ನಿಂತಿರ್ತಾರೆ. ಮತ್ತೆ ಮಾತಾಡೋದು ಇಲ್ಲ ಅವರ ಹತ್ರ. ಇದರಿಂದ ಬ್ರಹ್ಮದೇವರಿಗೆ ಕೋಪ. ಅಲ್ಲಿ ಬ್ರಹ್ಮದೇವರಿಗೆ ಇವರನ್ನು ನೋಡ್ತಾರೆ. ನಾನು ಭೃಗು ಮಹರ್ಷಿ, ಋಷಿಗಳು ಬಂದಾಗ ಬ್ರಹ್ಮದೇವರು ಗೌರವ ಕೊಡಲಿಲ್ಲ ಅಂತೇಳಿ ಕೋಪಗೊಂಡವರಂತೆ ನೋಡ್ತಾರಂತೆ. ನಂತರ ಭೃಗು ಋಷಿಗಳು ತಾವೇ ಸಮಾಧಾನ ಮಾಡಿಕೊಂಡು ಸತ್ಯಲೋಕದಿಂದ ಮುಂದೆ ಹೋಗ್ತಾರೆ. ನಂತರ ಭೃಗು ಋಷಿಗಳು ಕೈಲಾಸಕ್ಕೆ ಹೋಗ್ತಾರಂತೆ. ಅಲ್ಲಿ ಪಾರ್ವತಿ ಪರಮೇಶ್ವರರು ಕೂತ್ಕೊಂಡಿರ್ತಾರೆ. ಭೃಗು ಋಷಿಯನ್ನು ನೋಡಿ ರುದ್ರದೇವರು, ತಮ್ಮ ಯಾವಾಗ ಬಂದಿ, ಸೌಖ್ಯವಾ ಅಂತ ಹೇಳ್ತಾ ಆಲಿಂಗನಕ್ಕೆ ಮುಂದಾಗ್ತಾರೆ. ಆಗ ಕೋಪದಿಂದ ಭೃಗು ಋಷಿಗಳು, ನನ್ನನ್ನು ಮುಟ್ಟಬೇಡ, ನೀನು ಮೈಲಿಗೆ ಇದ್ದೀಯಾ ಅಂತ ಹೇಳ್ತಾರೆ. ಇದನ್ನು ಕೇಳಿ ರುದ್ರದೇವರು ಸಿಟ್ಟಿನಿಂದ, ನನ್ನನ್ನು ಮೈಲಿಗೆ ಅಂತ ನೀನು ಹೇಳ್ತೀಯ, ಕೊಂದು ಬಿಡ್ತೇನೆ ಅಂತೇಳಿ ಶೂಲವನ್ನು ಎತ್ತಿ ಹಿಡಿದುಕೊಂಡೇ ಕೊಲ್ಲಲಿಕ್ಕೆ ಬರ್ತಾರೆ ಭೃಗುವನ್ನು. ಅಷ್ಟರಲ್ಲಿ ಪಾರ್ವತೀದೇವಿ ತಡೆದು ತನ್ನ ಗಂಡನನ್ನು ಸಮಾಧಾನ ಪಡಿಸ್ತಾಳೆ. ಅಲ್ಲಿಂದ ಭೃಗು ಋಷಿಗಳು ವೈಕುಂಠಕ್ಕೆ ಹೋಗ್ತಾರಂತೆ. ಆ ವೈಕುಂಠದಲ್ಲಿ ವಿಷ್ಣುವು ಶೇಷನ ಮೇಲೆ ಮಲಗಿರ್ತಾನೆ. ತಾನು ಬರುವಾಗ ಮಲಗಿಯೇ ಇದ್ದಾನಲ್ಲ ಅಂತ ಕೋಪಗೊಂಡ ಕೋಪಗೊಂಡು ಕಾಲಿಂದ ಭಗವಂತನ ಎದೆಗೆ ಒದಿತಾರಂತೆ. ತಕ್ಷಣ ಭಗವಂತ ಎದ್ದು ಭೃಗುಋಷಿಗಳನ್ನು ಸಮಾಧಾನಪಡಿಸ್ತಾ ಇದ್ದಾನೆ. ಆಗ ವಿಷ್ಣು ಹೇಳ್ತಾನೆ, ಋಷಿಗಳೇ, ನೀವು ದೊಡ್ಡವರು, ತಪಸ್ವಿಗಳು, ಜ್ಞಾನವೃದ್ಧರು. ದೊಡ್ಡವರು ಬರುವಾಗ ಮಲಗಬಾರದಾಗಿತ್ತು, ನಿಮ್ಮನ್ನು ಸತ್ಕಾರ ಮಾಡಬೇಕಾಗಿತ್ತು, ತಪ್ಪಾಯಿತು, ಕ್ಷಮಿಸಬೇಕು ಅಂತೇಳಿ ಕ್ಷಮೆಯನ್ನು ಬೇಡ್ತಾನಂತೆ. ವಜ್ರಕ್ಕಿಂತಲೂ ಕೂಡ ಕಠಿಣವಾದ ನನ್ನ ಎದೆಗೆ ಒದ್ದುಬಿಟ್ರಿ, ಕೋಮಲವಾದಂತಹ ನಿಮ್ಮ ಪಾದಕ್ಕೆ ಎಷ್ಟು ನೋವಾಯಿತೋ ಏನೋ ಅಂತ ಹೇಳಿ ವಿಷ್ಣುವು ಪಾದ ಪ್ರಕ್ಷಾಳನೆ ಮಾಡಿ ಕಾಲನ್ನು ತೊಳೆದು ಉಪಚಾರ ಮಾಡಿ ಕಳಿಸ್ತಾನಂತೆ. ಆಗ ಭೃಗು ಋಷಿಗಳು ಗೊತ್ತಾಯಿತು, ನಾನು ಬ್ರಹ್ಮ ರುದ್ರ ವಿಷ್ಣುವಿನ ಬಳಿಗೆ ಈಗ ತಾನೇ ಹೋಗಿ ಬಂದಿದ್ದೇನೆ. ಬ್ರಹ್ಮದೇವರು ನನ್ನ ಮುಂದೆ ಬಂದು ಸುಮ್ಮನೆ ನಿಂತಿದ್ದಕ್ಕೆ ಕೋಪ ಬಂದುಬಿಡ್ತು, ಆದರೂ ಅದನ್ನು ತಾನೇ ನುಂಗಿದರು. ರುದ್ರದೇವರು ನನ್ನನ್ನು ಮುಟ್ಟಬೇಡ ಅಂತ ಹೇಳಿದ್ದಕ್ಕೆ ಕೋಪಗೊಂಡು ಕೊಲ್ಲಲಿಕ್ಕೆ ಬಂದುಬಿಟ್ರು. ಪಾರ್ವತಿ ಬಂದು ಸಮಾಧಾನ ಮಾಡಬೇಕಾಯಿತು. ಆದರೆ ನಾರಾಯಣನ ಎದೆಗೆ ನಾನು ಒದ್ರೂ ಕೂಡ ಕೋಪಿಸಿಕೊಳ್ಳದೆ ನನ್ನನ್ನು ಉಪಚಾರ ಮಾಡಿ ಕಳಿಸ್ತಾರೆ. ಯಾರು ಇನ್ನೊಬ್ಬರು ಅಪಚಾರವೆಸಗಿದರೂ ಕೂಡ ಕೋಪಗೊಳ್ಳದೆ ಸಮಾಧಾನದಿಂದ ಕ್ಷಮಾಗುಣಗಳನ್ನು ಉಳ್ಳವರಾಗಿರ್ತಾರೋ ಅವರೇ ಉತ್ತಮರು. ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಅತಿ ಹೆಚ್ಚು ಸಹನೆ ಕ್ಷಮಾಗುಣ ಇರುವುದು ಶ್ರೀ ವಿಷ್ಣುವಿನಲ್ಲಿ. ಆದ್ದರಿಂದ ವಿಷ್ಣುವೇ ಸರ್ವೋತ್ತಮ ಎಂಬುದಾಗಿ ಲೋಕದಲ್ಲಿ ಇದನ್ನು ಪ್ರಚಾರ ಮಾಡ್ತಾರೆ. ವಿಷ್ಣುವೇ ಸರ್ವೋತ್ತಮ ಎಂಬುದಾಗಿ ಎಲ್ಲರಲ್ಲಿಯೂ ಕೂಡ ಮನವರಿಕೆಯನ್ನು ಕೂಡ ಮಾಡ್ತಾರಂತೆ. ಇದು ವಿಷ್ಣು ಸರ್ವೋತ್ತಮತ್ವ ಸ್ಥಾಪನೆ ಮಾಡಿದಂತಹ ಕತೆ ಭೃಗು ಮಹರ್ಷಿಗಳು. ಇನ್ನು ಇಲ್ಲಿ ಒಂದು ವಿಶೇಷ ವಿಚಾರ ಏನು ಅಂತ ಹೇಳಿದ್ರೆ, ತನ್ನ ಎದೆಗೆ ಒದ್ದ ಭೃಗು ಋಷಿಗಳಿಗೆ ದೇವರು ಉಪಚಾರ ಮಾಡಿದ್ದರೂ ಕೂಡ ಭೃಗು ಋಷಿಗಳಿಗೆ ಅದರಿಂದ ದೋಷ ಬಂದೇ ಬಂದಿತ್ತು. ಅದರ ಪರಿಣಾಮವಾಗಿ ಅವರು ಜಲಾವ್ಯಾದ ಎಂಬ ಬೇಡನ ಜನ್ಮವೆತ್ತಿದರು. ಕೊನೆಯಲ್ಲಿ ಕೃಷ್ಣನ ಪಾದಕ್ಕೆ ಬಾಣ ಬಿಡುವವರು ಅವರೇ. ಶ್ರೀಕೃಷ್ಣ ಆಗಲೂ ಕೂಡ ಕ್ಷಮಿಸಿ ಅನುಗ್ರಹ ಮಾಡಿದ. ಈ ರೀತಿಯಾದಂತಹ ಕ್ಷಮಾಗುಣ, ಸೌಮ್ಯತೆ, ಇದೆಲ್ಲವೂ ಕೂಡ ಒಳ್ಳೆಯ ಗುಣಗಳು ಯಾರಲ್ಲಿದೆಯೋ ಅವರೇ ಸರ್ವೋತ್ತಮರಾದ್ದರಿಂದ ವಿಷ್ಣುವೇ ಸರ್ವೋತ್ತಮ ಎಂಬುದಾಗಿ ಈ ಭೃಗು ಋಷಿಗಳ ಕಥೆಯಿಂದ ನಮಗೆ ಗೊತ್ತಾಗ್ತಾ ಇದೆ. ನಮಸ್ಕಾರ.